ಇನ್ನು ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಮಾಜಿ ಮುಖ್ಯಮಂತ್ರಿ ಇದ್ದಾರೆ. ಮನೆ ಹತ್ತಿರ ಬರದಂತೆ ಕಾರ್ಯಕರ್ತರಿಗೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಮತ್ತೊಮ್ಮೆ ಫಾರಿನ್ ಟ್ರಿಪ್ ಅನ್ನ ಕೈಗೊಂಡಿದ್ದಾರೆ ಮಾಜಿ ಸಿಎಂ. ಮತ್ತೊಮ್ಮೆ ಮಾಜಿ ಸಿಎಂ H.D. Kumaraswamy foreign trip ಅನ್ನ ಕೈಗೊಂಡಿದ್ದಾರೆ. ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಮಾಜಿ ಮುಖ್ಯಮಂತ್ರಿ ಇದ್ದಾರೆ. ಕೆಲ ಆಪ್ತರೊಂದಿಗೆ ವಿದೇಶಕ್ಕೆ ಹಾರಿದ್ದಾರೆ ಕುಮಾರಸ್ವಾಮಿ. ಮನೆ ಹತ್ರ ಯಾರು ಕೂಡ ಬರಬೇಡಿ ಅಂತ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಯಾಕೆಂದ್ರೆ ನಾನು ಫಾರಿನ್ ಟ್ರಿಪ್ ಕೈಗೊಂಡಿದ್ದೇನೆ, ಹಾಗಾಗಿ ಮನೆ ಹತ್ರ ಯಾರು ಕೂಡ ಶುಭಾಶಯಗಳನ್ನ ಕೋರೋದಕ್ಕೆ ಬರಬೇಡಿ ಅಂತ H.D. Kumaraswamy ಅವರು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ತಮ್ಮ ಕೆಲ ಆಪ್ತರೊಂದಿಗೆ ವಿದೇಶಕ್ಕೆ ಹಾರಿದ್ದಾರೆ H.D. Kumaraswamy. ಆಪ್ತರ ಜೊತೆ ಸಿಂಗಾಪುರಕ್ಕೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ಕುತೂಹಲ ಮೂಡಿಸ್ತಾ ಇದೆ ದಳಪತಿಗಳ ಈ ಒಂದು ಫಾರಿನ್ ಟ್ರಿಪ್. ಈಗಾಗಲೇ ಯಾವ್ಯಾವಾಗ ಫಾರಿನ್ ಟ್ರಿಪ್ ಮಾಡಿ ಬಂದ್ರು ಆಗೆಲ್ಲ ಒಂದೊಂದು ಹೊಸ ಹೊಸ ಬಾಂಬ್ ಅನ್ನ ಹಾಕ್ತಾ ಇದ್ರು. ಹಾಗಾಗಿ ಸಿಂಗಾಪುರಕ್ಕೆ ಈಗ ಭೇಟಿ ಕೊಡ್ತಿದಾರಲ್ಲ, ಹಾಗಾದ್ರೆ ಮತ್ತೊಂದು ಬಾಂಬ್ ಹಾಕ್ತಾರಾ, ರಾಜಕೀಯದಲ್ಲಿ ಸಂಚಲನ ಮೂಡಿಸುವಂತಹ ಮತ್ಯಾವ್ದಾದ್ರು ಬಾಂಬ್ ಹಾಕ್ತಾರಾ ಅನ್ನುವಂತ ಪ್ರಶ್ನೆ ಕೂಡ ಈಗ ಹುಟ್ಕೊಂಡಿದೆ. ಕೆಲ ಆಪ್ತರೊಂದಿಗೆ ಈಗ ವಿದೇಶಕ್ಕೆ ಹೋಗಿದ್ದಾರೆ, ಸಿಂಗಾಪುರ ಟ್ರಿಪ್ ಅನ್ನ ಕೈಗೊಂಡಿದ್ದಾರೆ. ಹಾಗಾದ್ರೆ ಈ ಫಾರಿನ್ ಟ್ರಿಪ್ ಮುಗಿದ ಬಳಿಕ ಮತ್ಯಾವ್ದಾದ್ರೂ ಹೊಸ ಬಾಂಬ್ ಸಿಡಿಸ್ತಾರಾ H.D. Kumaraswamy ಅವರು? ಯಾವಾಗ ಫಾರಿನ್ ಟ್ರಿಪ್ ಹೋಗ್ ಬಂದ್ರು ಕೂಡ ಏನಾದ್ರೂ ಒಂದು ಹೊಸದಾಗಿ ರಾಜಕೀಯ ಸಂಚಲನವನ್ನ ಮೂಡಿಸ್ತಾ ಇದ್ರು H.D. Kumaraswamy ಅವರು. ಹಾಗಾಗಿ ಈಗ ಕೈಗೊಂಡಿರುವಂತಹ ಟ್ರಿಪ್ ಬಗ್ಗೆ ಕೂಡ ಒಂದಷ್ಟು ಕುತೂಹಲ ಕೆರಳಿಸ್ತಾ ಇದೆ. ಹುಟ್ಟುಹಬ್ಬದ ಸಂಭ್ರಮದಲ್ಲಿರುವಂತಹ H.D. Kumaraswamy ಅವರು ಈಗ ಸಿಂಗಾಪುರ್ ಪ್ರಯಾಣವನ್ನ ಕೈಗೊಂಡಿದ್ದಾರೆ. ಹಾಗಾದ್ರೆ ಸಿಂಗಾಪುರ್ಗೆ ಹೋಗ್ ಬಂದ್ಮೇಲೆ ಮತ್ತೇನಾದ್ರೂ ರಾಜಕೀಯದಲ್ಲಿ ಬೆಳವಣಿಗೆಗಳಾಗುತ್ತಾ, ಅದಕ್ಕೆ ಸಂಬಂಧಪಟ್ಟಂತೆ ಮತ್ತೇನಾದ್ರೂ ಬಾಂಬ್ ಸಿಡಿಸ್ತಾರಾ? ಈ ಹಿಂದೆ ಅನೇಕ YST tax, ಅದೇ ರೀತಿಯಾಗಿ ಕೆಂಪು ಬಣ್ಣದ ಪೆನ್ ಡ್ರೈವ್ ಸೇರಿದಂತೆ ಅನೇಕ ಬಾಂಬ್ಗಳನ್ನ ಸಿಡಿಸಿದ್ರು. ಅದೇ ರೀತಿಯಾಗಿ DK Shivakumar ಅವರು ತಿಹಾರ್ ಜೈಲ್ ಸೇರ್ತಾರೆ, Congress ಸರ್ಕಾರ ಮೇ ತಿಂಗಳಲ್ಲಿ ಪತನ ಆಗುತ್ತೆ, ಹೀಗೆ ಅನೇಕ ಬಾಂಬ್ಗಳನ್ನ ಸಿಡಿಸಿರುವಂತಹ H.D. Kumaraswamy ಈಗ ಮತ್ತೆ ಫಾರಿನ್ ಟ್ರಿಪ್ ಹೋಗ್ತಾ ಇರೋದ್ರಿಂದ ಫಾರಿನ್ ಟ್ರಿಪ್ ಮುಗಿಸಿದ ಬಳಿಕ ಮತ್ತೇನಾದ್ರೂ ಹೊಸದಾಗಿ ರಾಜಕೀಯ ಸಂಚಲನ ಆಗುತ್ತಾ ಅನ್ನುವಂತ ಕುತೂಹಲಗಳಿಗೆ ಎಡೆ ಮಾಡಿಕೊಟ್ಟಿದೆ. ಇವತ್ತು H.D. Kumaraswamy ಅವರು ಬೆಂಗಳೂರಿನ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ಕುಟುಂಬ ಮತ್ತು ಕೆಲ ಆಪ್ತರ ಜೊತೆ ಸಿಂಗಾಪುರಕ್ಕೆ ಪ್ರಯಾಣವನ್ನ ಬೆಳೆಸಿದ್ದಾರೆ. ಹಾಗಾಗಿ H.D. Kumaraswamy ಅವರ ಈ ಹುಟ್ಟು ಹಬ್ಬದ ಅದೇ ರೀತಿಯಾಗಿ ಫಾರಿನ್ ಟ್ರಿಪ್ನ ಪ್ರಯಾಣ ಒಂದಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದೆ. ಅವರ 64ನೇ ಹುಟ್ಟು ಹಬ್ಬ ಇದು. ಹಾಗಾಗಿ ಫಾರಿನ್ ಟ್ರಿಪ್ ಅನ್ನ ಕೈಗೊಂಡಿದ್ದಾರೆ. ಆದ್ರೆ ಹುಟ್ಟು ಹಬ್ಬ ಮಾತ್ರ ಅದಕ್ಕೆ ಕಾರಣನ ಫಾರಿನ್ ಟ್ರಿಪ್ಗೆ ಅಥವಾ ಬೇರೆ ಏನಾದ್ರೂ ರೀಸನ್ ಇದೆಯಾ ಅನ್ನುವಂಥ ಕುತೂಹಲ ಕೂಡ ಕೆರಳಿಸ್ತಾ ಇದೆ. ಇದರ ಹಿಂದೆ ಬೇರೆ ಏನಾದ್ರೂ ರಾಜಕೀಯ ಬೆಳವಣಿಗೆಗಳಾಗಬಹುದಾ? ಯಾಕೆಂದ್ರೆ ಸಿಂಗಾಪುರಕ್ಕೆ ಹೋದಾಗ್ಲೆಲ್ಲ ಏನಾದ್ರೂ ಒಂದು ರಣತಂತ್ರವನ್ನ ಹೆಣೆದ್ಕೊಂಡು ಬರ್ತಾರೆ ಅಂತ ಈಗಾಗಲೇ ಪಾದಯಾತ್ರೆ ಮಾಡ್ತೀನಿ ಅಂತ ಕೂಡ ಘೋಷಣೆ ಮಾಡಿದ್ದಾರೆ. ಅದರ ಬೆನ್ನಲ್ಲೇ ಲೋಕಸಭಾ ಚುನಾವಣೆ ಹತ್ರ ಆಗ್ತಾ ಇರೋದ್ರಿಂದ ಮತ್ತೇನಾದ್ರೂ Congress ಸರ್ಕಾರದ ವಿರುದ್ಧ ಬಾಂಬ್ ಅನ್ನ ಸಿಡಿಸ್ತಾರಾ?